ಎಲ್ಲರಿಗೂ ಹಾಯ್, ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಮನಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ನಾನು ನಿಮ್ಮ ತೀರ್ಥ ಶಿವು. ಮೊದಲೇ ಹೇಳಿದಂತೆ ತುಸು ರೊಮ್ಯಾಂಟಿಕ್ ಲವ್ ಸ್ಟೋರಿ ಆದರೂ ಭಾವನಾತ್ಮಕ ಕಥೆ ಇದು. ಹೀರೋ ಹೀರೋಯಿನ್ ಇಬ್ಬರೂ ಒಂದು ತಪ್ಪು ಕಲ್ಪನೆಯಲ್ಲೇ ಮುಂದುವರಿಯುತ್ತಾ ಹೋಗುವ ಕತೆ. ಅಲ್ಲಲ್ಲಿ ಸ್ವಲ್ಪ ಬೇಸರವಾದರೂ ಜೊತೆ ಜೊತೆಗೆ ನಿಮ್ಮನ್ನು ನಗಿಸುವ ಕತೆ. ಮಾರನೆಯ ದಿನ ರುಷ್ ಮತ್ತು ಋತ್ವಿ ಇಬ್ಬರೂ ದೃಢ ನಿರ್ಧಾರ ಮಾಡಿದರು. ಅವನು ಅವಳನ್ನು ಕಾಡಲು ನಿರ್ಧಾರ ಮಾಡಿದರೆ ಅವಳು ಯಾವುದೇ ಕಾರಣಕ್ಕೂ ಅವನಿಗೆ ಸೋಲಬಾರದು ಎಂದು ನಿರ್ಧಾರ ಮಾಡಿದ್ದಳು. ಹೇಗಾದರೂ ಮಾಡಿ ಅವಳು ತನ್ನೆದುರು ಕೈ ಮುಗಿದು ಕಾಲು ಹಿಡಿದು ಅಳಬೇಕು ಎನ್ನುವುದು ಇವನ ನಿಲುವಾದರೆ, ಅವನು ಎಷ್ಟೇ ಕಷ್ಟ ಕೊಟ್ಟರೂ ಅವನೆದುರು ತಲೆಬಾಗಬಾರದು, ಕಣ್ಣೀರಂತೂ ಮೊದಲೇ ಹಾಕಬಾರದು ಎನ್ನುವುದು ಇವಳ ನಿಲುವು. ಋತ್ವಿಯ ಮೇಲಿನ ಕೋಪಕ್ಕೆ ಚೆನ್ನಾಗಿ ಕುಡಿದು ತೂರಾಡಿ ಮನೆಗೆ ಬಂದು ಮೆಟ್ಟಿಲನ್ನೇರಲೂ ಸಾಧ್ಯವಾಗದೆ ಋತ್ವಿಯ ರೂಮಿನಲ್ಲೇ ಮಲಗಿದ ರುಷ್ ಬೆಳಗ್ಗೆ ಎದ್ದಾಗ ತಡವಾಗಿ ಹೋಗಿತ್ತು. ಎಂಟು ಗಂಟೆಗೆ ಎದ್ದವನು, ಲೇ ಇವಳೇ ಕಾಫಿ ತಗೊಂಡು ಬಾರೆ ಎನ್ನುತ್ತಾ ಎದ್ದು ಕುಳಿತು ಇದು ತನ್ನ ರೂಮಲ್ಲ ಎಂದು ಗುರುತಿಸಲು ಎರಡು ನಿಮಿಷ ತೆಗೆದುಕೊಂಡು, ಎಷ್ಟು ಅಹಂಕಾರ ಅವಳಿಗೆ, ನಾನು ಮನೆ ಹತ್ರ ಹೋದರೂ ಮನೆಯೊಳಗೆ ಕರೆಯಲಿಲ್ಲ, ಹೋಗಲಿ ನನಗೆ ಒಂದು ಮಾತು ಹೇಳಿ ಹೋಗಬೇಕು ತಾನೇ. ಲೋಹಿತ್ ಇನ್ನೂ ಒಂದು ವಾರ ಇಲ್ಲಿಯೇ ಇರ್ತಾನೆ, ಅಕಸ್ಮಾತ್ ಅವನ ಕಣ್ಣಿಗೆ ಬಿದ್ದರೆ ಏನು ಗತಿ, ಬರೀ ಹಠ ಅಹಂಕಾರ ಅವಳಿಗೆ. ಬಹುಶಃ ಅಹಂಕಾರ ಅನ್ನೋದು ಅವಳ ಹುಟ್ಟುಗುಣ ಇರಬೇಕು. ಆ ದರಿದ್ರ ಮನೆಯಲ್ಲಿದ್ದಾಗ ಕೂಡ ಹೀಗೆ ಅಹಂಕಾರ ತೋರಿಸ್ತಾ ಇದ್ಲು ಎಂದೆಲ್ಲ ಮಾತನಾಡುತ್ತಾ ರೂಮಿನ ಸುತ್ತ ಕಣ್ಣಾಡಿಸುತ್ತಾ ಅವಳು ಕನ್ನಡಿಯಲ್ಲಿ ಅಂಟಿಸಿದ್ದ ಬಿಂದಿ, ಡ್ರೆಸ್ಸಿಂಗ್ ಟೇಬಲ್ ಬಳಿ ಇಟ್ಟಿದ್ದ ಹೇರ್ ಪಿನ್ ಎಲ್ಲವನ್ನು ಮುಟ್ಟಿ ನೋಡುತ್ತಾ, ಇನ್ನೂ ಒಂದೆರಡು ದಿನ ಇದ್ದಿದ್ರೆ ಇವಳ ಅಪ್ಪನ ಮನೆ ಗಂಟೇನು ಕರಗಿ ಹೋಗ್ತಾ ಇತ್ತಾ? ಯಾಕೋ ಮನೆ ಪೂರ್ತಿ ನಿಶ್ಶಬ್ದವಾಗಿದೆ ಅನಿಸುತ್ತಿದೆ. ಅವಳಿದ್ದಿದ್ರೆ ಸುಪ್ರಭಾತ ಹಾಕ್ತಾ ಇದ್ಲು, ಮನೆ ತುಂಬ ಓಡಾಡ್ತಾ ಇದ್ಲು. ಅವಳ ಕಾಲ್ಗೆಜ್ಜೆ ಚಂದ ಇಲ್ಲದೆ ಹೋದರೂ ಅವಳು ಎಲ್ಲೇ ಹೋದರೂ ಅವಳ ಗೆಜ್ಜೆ ಸದ್ದು ಕೇಳ್ತಾ ಇತ್ತು. ಇವತ್ತು ಅದೇನೂ ಇಲ್ಲ, ಗೂಬೆ ಹೋಗೇ ಬಿಟ್ಲು ಎನ್ನುತ್ತಾ ಅವಳು ಬಳಸುತ್ತಿದ್ದ ಬೆಡ್ಶೀಟ್ನ ತೆಗೆದುಕೊಂಡು ತನ್ನ ರೂಮಿಗೆ ಹೋಗಬೇಕು. ಅಷ್ಟರಲ್ಲಿ ಮೂಲೆಯಲ್ಲಿ ಟು ಋಷ್ಯಂಕ್ ಚಟರ್ಜಿ ಎನ್ನುವ ಹೆಸರಿದ್ದ ದೊಡ್ಡ ಬಾಕ್ಸ್ ಕಾಣುತ್ತದೆ. ಅನುಮಾನದಲ್ಲೇ ಅದನ್ನು ತೆರೆದು ನೋಡಿದ ರುಷ್ಗೆ ಮೊದಲು ಕಂಡಿದ್ದು ಅವನು ಕೊಡಿಸಿದ್ದ ಗಾಜಿನ ಬಳೆಗಳು, ಬಳಿಕ ಅವನು ಗಿಫ್ಟ್ ಮಾಡಿದ ಚಂದದ ಕುಸುರಿಯ ಬಳೆಗಳು, ಅದರ ನಂತರ ಇದ್ದಿದ್ದು ಅವಳನ್ನು ಡಿನ್ನರ್ಗೆ ಕರೆದುಕೊಂಡು ಹೋದಾಗ ತೆಗೆದುಕೊಟ್ಟಿದ್ದ ರೆಡ್ ಕಲರ್ ಡ್ರೆಸ್, ಅದರ ನಂತರ ಕಂಡಿದ್ದು ಅವನು ತೆಗೆದುಕೊಟ್ಟಿದ್ದ ಚೂಡಿದಾರ್ಗಳು ಮತ್ತು ಲಂಗ ದಾವಣಿ ಸೆಟ್. ಅಲ್ಲಿಗೆ ಋಷ್ಯಾಂಕ್ ಚಟರ್ಜಿ ಎನ್ನುವ ಮಹಾಗರ್ವಿಷ್ಠನ ಗರ್ವಭಂಗ ಮಾಡಿಯೇ ಹೋಗಿದ್ದಳು ಅಗ್ನಿ ಆವ್ಯ. ಮೊದಲು ಕೋಪದಲ್ಲಿ ಕನ್ನಡಿಯನ್ನು ಪುಡಿ ಪುಡಿ ಮಾಡಿದ ರುಷ್, ಇದಕ್ಕೆಲ್ಲ ತಕ್ಕ ಬೆಲೆ ಕಟ್ಟಬೇಕು ಕಣೆ ನೀನು ಎನ್ನುತ್ತಾ ಅದೆಲ್ಲವನ್ನು ತೆಗೆದುಕೊಂಡು ತನ್ನ ರೂಮಿಗೆ ಹೋಗಿ ಕೆಲ ನಿಮಿಷದ ಬಳಿಕ ಕೆಳಗೆ ಬಂದವನು, ಮಮ್ಮಿ ಕಾಫಿ ಕೊಡು, ಸಖತ್ ತಲೆನೋವು, ತಲೆ ಸಿಡಿಯುತ್ತಿದೆ ಎನ್ನುತ್ತಾ ಮನೆಯ ಮುಂದೆ ನೋಡಲು ರಂಗೋಲಿ ಇಲ್ಲ, ಹೊಸ್ತಿಲ ಬಳಿ ಹೂವಿಲ್ಲ, ತುಳಸಿಗೆ ಪೂಜೆಯೂ ಇಲ್ಲ, ಅರಳಿ ನಿಂತ ಗೋರಂಟಿ ಹೂವನ್ನು ಬಿಡಿಸಿ ಮಾಲೆಯೂ ಕಟ್ಟಿಲ್ಲ.
ಅದೆಲ್ಲವನ್ನು ಗಮನಿಸಿ ಇಷ್ಟು ಹೊತ್ತಿದ್ದ ಕೋಪದ ಜಾಗದಲ್ಲಿ ಏನೋ ಒಂದು ಉದಾಸೀನ ಆವರಿಸಿದಂತಾಗಿ ಸುಮ್ಮನೆ ತಲೆ ಹಿಡಿದು ಕುಳಿತವನ ಎದುರು ಕಾಫಿ ಕಪ್ ಇಡುವ ದಾಮಿನಿ, ನೆನ್ನೆ ಎಷ್ಟೊತ್ತಿಗೆ ಬಂದೆ ಮಗನೇ, ಇದೇನಿದು ಕಣ್ಣೆಲ್ಲ ಕೆಂಪಾಗಿ ಹೋಗಿದೆ, ಮತ್ತೆ ಡ್ರಿಂಕ್ಸ್ ಮಾಡಿದ್ಯಾ? ನೀನು ಇತ್ತೀಚೆಗೆ ಡ್ರಿಂಕ್ಸ್ನ ಬಿಟ್ಟಿದ್ದೆ ಅಲ್ವಾ ಎಂದರೆ, ಹ್ಞೂ ಬಿಟ್ಟಿದ್ದೆ, ಈಗ ಮತ್ತೆ ಶುರು ಮಾಡಿದೆ, ಅದಕ್ಕೇನೀಗ? ನನ್ನ ಜೀವನ ನನ್ನಿಷ್ಟ ಎಂದು ಕಾಫಿ ಗುಟುಕರಿಸಿದ ಋಷ್, ಥೂ ಕೆಟ್ಟದಾಗಿದೆ ಕಾಫಿ, ನೀನೇ ಕುಡ್ಕೋ ಎಂದು ಗದರಿ ಕಪ್ನ ಅಲ್ಲಿಯೇ ಇಟ್ಟಾಗ, ನಿಜ ಋಷ್, ಇಷ್ಟು ದಿನ ಋತ್ವಿಯ ಕೈ ರುಚಿ ಒಗ್ಗಿ ಹೋಗಿತ್ತು. ಆ ಹುಡುಗಿ ಇದ್ದ ಹದಿನೈದು ದಿನಗಳಲ್ಲಿ ಮನೆಯೆಲ್ಲ ಏನೋ ಒಂಥರ ಕಳೆ ತುಂಬಿತ್ತು ಎನ್ನುತ್ತಾ ಅವನ ಪಕ್ಕವೇ ಕುಳಿತ ದ್ವಾರಕ್ನಾಥ್, ಬಹಳ ಸಮಯದ ನಂತರ, ಒಂದು ರೀತಿಯಲ್ಲಿ ಕೆಲವು ವರ್ಷಗಳ ನಂತರ ಮನೆಯಲ್ಲಿ ನಗುವಿನ ಕಲರವ ಇತ್ತು. ಈಗ ಮನೆಯೆಲ್ಲ ಬಿಕೋ ಎನ್ನುತ್ತಿದೆ ಎಂದಾಗ ಅವರಿಗೆ ಉತ್ತರಿಸದೆ ಸುಮ್ಮನೆ ತನ್ನ ರೂಮಿಗೆ ಹೋಗುತ್ತಾನೆ ಋಷ್. ಅಷ್ಟೊತ್ತಿಗೆ ಕರೆ ಮಾಡುವ ಫರ್ಹಾನ್, ನಾವು ಸಂಜೆ ಬರ್ತೀವಿ, ಇವತ್ತೇ ಅಮ್ಮಿಯ ಹತ್ತಿರ ಮದುವೆಯ ಬಗ್ಗೆ ಮಾತನಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ, ನೀನು ಬರ್ತೀಯಾ? ಪ್ಲೀಸ್ ಬಾ ರುಷ್, ನಿವೇದಿತಾ ಕಡೆಯಿಂದ ಋತ್ವಿ ಬರ್ತಾಳೆ, ನನ್ನ ಕಡೆಯಿಂದ ನೀನು ಬಾ ಎಂದಾಗ ಸರಿ ಬರ್ತೀನಿ ಎಂದವನಿಗೆ ಈಗ ನೆನಪಿಗೆ ಬಂದಿದ್ದು ಅವಳು ಋಷಿಕೇಶ್ ಜೊತೆ ಖುಷಿ ಖುಷಿಯಾಗಿ ನಗ್ತಾ ಇದ್ದಿದ್ದು, ಅವನು ತನ್ನ ಹಳೆಯ ಕಸ್ಟಮರ್ ಅಂದಿದ್ದು. ಒಡನೆಯೇ ಅವನ ಒಡಲೊಳಗೆಲ್ಲ ಭುಗಿಲೆದ್ದು ಬಿಟ್ಟಿತ್ತು ಕೋಪದ ಜ್ವಾಲಾಮುಖಿ. ಬೇಗ ಬೇಗ ರೆಡಿಯಾಗಿ ತಿಂಡಿಯೂ ತಿನ್ನದೆ ಋತ್ವಿಯ ಮನೆ ಕಡೆ ಹೋಗುತ್ತಾನೆ. ಆದರೆ ಬೀಗ ಹಾಕಿದ್ದ ಬಾಗಿಲು ಅವಳಿಲ್ಲ ಎನ್ನುವ ಸೂಚನೆ ಕೊಡಲು ಇಷ್ಟು ಬೇಗ ಎಲ್ಲಿಗೆ ಹೋದ್ಲಿವಳು? ನನ್ನ ಕಾರ್ ಬರೋವರೆಗೂ ಕಾಯಬೇಕು ತಾನೇ, ಲೋಹಿತ್ ಹೋಗುವವರೆಗಾದರೂ ನನ್ನ ಕಾರಲ್ಲೇ ಓಡಾಡು ಅಂತ ಹೇಳಿದ್ರೂ ಹೋಗಿದ್ದಾಳೆ ಎಂದು ಸ್ಟೇರಿಂಗ್ಗೆ ಗುದ್ದಿದ ಋಷ್ ಅವಳ ಮನೆಯ ಮುಂದೆ ಹಾಕಿದ್ದ ರಂಗೋಲಿಯನ್ನೆಲ್ಲ ಕಾಲಿನಲ್ಲಿ ಉಜ್ಜಿ ಹೋಗುತ್ತಾನೆ. ದೂರದಲ್ಲೇ ಕಾಣುತ್ತಾಳೆ ಬಸ್ ಏರುತ್ತಿದ್ದ ಋತ್ವಿ. ಬಸ್ನ ಹಿಂದೆಯೇ ಹೋಗಲು ನೋಡಿದವನಿಗೆ ಇಂಜಿನಿಯರ್ರ ಕರೆ ಬಂದಾಗ ನಿನ್ನೆ ಪಿಲ್ಲರ್ ಬಿದ್ದು ಹೋಗಿದ್ದ ಸೈಟ್ ಕಡೆಗೆ ಹೋಗುತ್ತಾನೆ. ಋಷ್ ಜವಳಿ ಆಫೀಸಿಗೆ ಬರುವಾಗ ಹನ್ನೊಂದು ಗಂಟೆ. ಕಪ್ಪು ಮತ್ತು ಬಿಳಿ ಬಣ್ಣದ ತುಂಬು ತೋಳಿನ ಚೂಡಿದಾರ್ ಧರಿಸಿದ್ದ ಋತ್ವಿಯ ಹಿಂದೆ ನಿಂತಿದ್ದ ಋಷಿಕೇಶ್ ಅವಳ ಭುಜದ ಪಕ್ಕ ಮುಖವಿಟ್ಟು ಮುಂದಿದ್ದ ಕಂಪ್ಯೂಟರ್ನಲ್ಲಿ ಏನನ್ನೋ ತೋರಿಸುತ್ತಾ ಅವಳು ಮೌಸ್ ಹಿಡಿದಿದ್ದ ಕೈ ಮೇಲೆ ತನ್ನ ಕೈ ಇಟ್ಟು ಅವಳ ಕೆಲಸದ ಬಗ್ಗೆ ಮಾಹಿತಿ ಕೊಡುತ್ತಿದ್ದಾನೆ. ಹಾರುತ್ತಿದ್ದ ಋತ್ವಿಯ ಮುಂಗುರುಳು ಆಗಾಗ ಅವನ ಮುಖಕ್ಕೆ ಸವರುವಾಗ ಅವಳು ಅವನತ್ತ ನೋಡಿ ಸಾರಿ ಎಂದರೆ ಅವನು it's okay ಕಣೋ ಎಂದು ಅವಳಿಗೊಂದು ಸ್ಮೈಲ್ ನೀಡಿ ಪುನಃ ಅವಳಿಗೆ ಕೆಲಸ ಹೇಳಿಕೊಡುತ್ತಿದ್ದಾನೆ. ಜೊತೆಗೆ ಅವನು ಹೇಳುವ ಜೋಕುಗಳಿಗೆ ಇವಳು ಮನಸಾರೆ ನಗುತ್ತಿದ್ದಾಳೆ. ಋತ್ವಿ ಇವತ್ತು ಮಿಸ್ ಮಾಡುವ ಹಾಗಿಲ್ಲ, ನೀನು ಬರಲೇಬೇಕು ಎಂದವನಿಗೆ ಖಂಡಿತ ಬರ್ತೀನಿ, ಆಫೀಸ್ ಮುಗಿದ ಕೂಡಲೇ ಹೋಗೋಣ ಎನ್ನುತ್ತಿದ್ದ ಋತ್ವಿ. ಇದಿಷ್ಟೇ ಋಷ್ಣ ಕಣ್ಣಿಗೆ ಕಾಣುತ್ತಿರುವ ದೃಶ್ಯ. ಅವರ ಪಕ್ಕದಲ್ಲಿರುವವರು ಸಹ ಋಷಿಕೇಶ್ನ ಜೋಕುಗಳಿಗೆ ನಗುತ್ತಿರುವುದು, ಅವರು ಕೂಡ ಸಂಜೆ ಒಟ್ಟಿಗೆ ಹೋಗೋಣ ಎನ್ನುತ್ತಿರುವುದು, ಕೆಲವು ಹುಡುಗಿಯರು ಅವನಿಗೆ ಹೈಫೈ ಕೊಟ್ಟಿದ್ದು ಯಾವುದನ್ನು ಋಷ್ ಗಮನಿಸಲಿಲ್ಲ. ಅವನು ನೋಡುತ್ತಿರುವುದು ಋತ್ವಿಯನ್ನು ಮಾತ್ರವೇ. ಅವನ ಟಕ್ ಟಕ್ ಎನ್ನುವ ಬೂಟಿನ ಸದ್ದಿಗೆ ಎಲ್ಲರೂ ಎದ್ದು ನಿಂತು ಗುಡ್ ಮಾರ್ನಿಂಗ್ ಸರ್ ಎಂದರೆ ಯಾರಿಗೂ ವಿಶ್ ಮಾಡದ ಋಷ್ ಗಂಭೀರವಾಗಿ, Miss Ruthvi, come to my cabin.
ಬರುವಾಗ ಇವತ್ತು ಬೆಳಗಿನಿಂದ ನೀವು ಮಾಡಿರುವ ಕೆಲಸದ ಡೀಟೇಲ್ಸ್ ಬೇಕು ಎನ್ನುತ್ತಾನೆ. ಅವನು ಮೊದಲು ಹೋಗಿದ್ದು ವಾಮನ್ರ ಚೇಂಬರ್ಗೆ. ಅವರನ್ನು ಅಲ್ಲಿ ಕಂಡು, ಓಹ್, ಈ ಮನುಷ್ಯನಿಗೆ ಇವತ್ತಿಂದ ಇಲ್ಲಿಗೆ ಬರುವುದಕ್ಕೆ ಹೇಳಿದ್ದೆ ಅಲ್ವಾ ಎಂದುಕೊಂಡು ಮತ್ತೊಂದು ಕ್ಯಾಬಿನ್ಗೆ ಹೋಗಿ ಋತ್ವಿಯ ಬರುವಿಕೆಯನ್ನು ಕಾಯುತ್ತಾ ಕೂರುತ್ತಾನೆ. ಬೆಳಗ್ಗೆಯೇ ವಾಮನ್ರನ್ನು ಆಫೀಸ್ನಲ್ಲಿ ನೋಡಿದ ಹುಡುಗಿಗೆ ಖುಷಿಯಾಗಿತ್ತು. ಸದ್ಯ ಋಷ್ಣ ಕಾಟ ಇರುವುದಿಲ್ಲ ಎಂದು ನೆಮ್ಮದಿಯಿಂದಲೇ ಇದ್ದಳು. ಜೊತೆಗೆ ಹೃಷಿಕೇಶ್ ಹೇಳಿಕೊಡುತ್ತಿದ್ದ ಕೆಲಸವನ್ನು ಉತ್ಸಾಹದಿಂದ ಕಲಿಯುತ್ತಿದ್ದಳು. ಇದುವರೆಗೂ ಸ್ವತಃ ಋಷ್ ಅವಳಿಗೆ ಯಾವುದೇ ಕೆಲಸದ ಹೊರೆ ನೀಡಿರಲಿಲ್ಲ. ಬರೀ ಅವನ ಕೆಲಸಗಳನ್ನು ಮಾತ್ರ ಮಾಡಲು ಹೇಳಿದ್ದ. ಆದರೂ ನೀಲೇಶ್ ಅಂಡ್ ಕಂಪನಿಯ ಕೆಲಸ ಬೇಗ ಮುಗಿಯಬೇಕು ಎನ್ನುವ ಕಾರಣಕ್ಕೆ ಹೃಷಿಕೇಶ್ ಹೇಳುತ್ತಿದ್ದ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದಳು. ಆದರೆ ಮತ್ತೆ ಆಫೀಸ್ನಲ್ಲಿ ಋಷ್ಣ ಕಂಡು ತುಸು ಬೇಸರವಾದರೂ ಇನ್ಮೇಲೆ ಇದೆಲ್ಲ ಮಾಮೂಲಿ ಎಂದುಕೊಂಡು ಅವನ ಕ್ಯಾಬಿನ್ಗೆ ಹೋಗುತ್ತಾಳೆ. ಸರ್, ವಾಮನ್ ಸರ್ಗೆ ಶೆಡ್ಯೂಲ್ ಹೇಳಿದ್ದೆ, ನಿಮಗೂ ಹೇಳಬೇಕಾ ಎಂದವಳನ್ನೇ ನೋಡುತ್ತಾ, ಹ್ಞೂ ಹೇಳು ಎಂದು ಕಾಲು ಮೇಲೆ ಕಾಲು ಹಾಕಿ ಕೂರುತ್ತಾನೆ ಋಷ್. ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ ನೋಡು ಈ ಬಿಳಿ ಹೆಗಣ, ಎಂದಿಗಿಂತ ತುಸು ಹೆಚ್ಚೇ ಚಂದ ಕಾಣುತ್ತಿದ್ದಾಳೆ ಅನ್ಸುತ್ತೆ. ನಾನು ಹೇಳಿದ್ರೂ ಬಳೆ ಹಾಕದವಳು ಇಂದು ಒಂದು ಕೈ ತುಂಬ ಬಳೆ ಹಾಕಿದ್ದಾಳೆ. ಕಣ್ಣಿಗೆ ದಟ್ಟವಾಗಿ ಕಾಡಿಗೆ ಹಚ್ಚಿ ಅಷ್ಟು ಕೆಂಪಗೆ ಇದ್ದ ತುಟಿಗೆ ಮತ್ತೆ ಲಿಪ್ಸ್ಟಿಕ್ ಹಾಕಿದ್ದಾಳೆ. ಬಿಂದಿ ಕೆಳಗೆ ಕುಂಕುಮ ಬೇರೆ ಇಟ್ಟಿದ್ದಾಳೆ. ಯಾವಾಗಲೂ ಜಡೆ ಹಾಕುವವಳು ಇಂದು ಕೂದಲನ್ನು ಹಾರಲು ಬಿಟ್ಟು ಮಸ್ತಾಗಿ ಕಾಣ್ತಾ ಇದ್ದಾಳೆ. ಹ್ಞೂ ಮತ್ತೆ ಕಾಣಲೇಬೇಕಲ್ಲ, ಎಲ್ಲ ಅವನಿಗಾಗಿ ಅನ್ಸುತ್ತೆ. ಈ ಪ್ರಾಜೆಕ್ಟ್ ಮುಗಿಯಲಿ ಕಣೆ, ಆ ನೀಲೇಶ್ ಜೊತೆಗೆ ಇವನಿಗೂ ಮಾರಿ ಹಬ್ಬ ಮಾಡ್ತೀನಿ. ಇವನು ಒಳ್ಳೆಯ ಕೆಲಸಗಾರ ಅಂತ ಕರ್ಕೊಂಡು ಬಂದರೆ ಈ ನನ್ನ ಮಗ ನಿಂಗೆ ಲೈನ್ ಹೊಡಿತಾನೆ ಅಂತ ಗೊತ್ತಿರಲಿಲ್ಲ ಎಂದು ಮನದೊಳಗೆ ಲೆಕ್ಕಾಚಾರ ಹಾಕುತ್ತಿದ್ದವನನ್ನು ಎಚ್ಚರಿಸಿದ್ದು ಸ್ವತಃ ಋತ್ವಿಯೇ. ಸರ್, ಇದಿಷ್ಟು ನಿಮ್ಮ ಶೆಡ್ಯೂಲ್, ಮತ್ತು ನೀವು ಕಳುಹಿಸಬೇಕಾದ ಎಲ್ಲ ಮೇಲ್ಗಳನ್ನು ರೆಡಿ ಮಾಡಿದ್ದೀನಿ ಸರ್, ನೀವೊಮ್ಮೆ ನೋಡಿ ಓಕೆ ಮಾಡಿದರೆ ಆಯಿತು ಎಂದವಳನ್ನೇ ನೋಡುತ್ತಾ, ಏನೇ ಇವಳೆ ಇವತ್ತು ಬಹಳ ಮಿಂಚ್ತಾ ಇದೀಯಾ, ಏನು ವಿಶೇಷ, ಯಾರ ಜೊತೆಗಾದರೂ ಮೀಟಿಂಗ್ ಡೇಟಿಂಗ್ ಫಿಕ್ಸ್ ಆಗಿದೆಯೋ ಹೇಗೆ ಎಂದವನ ಮಾತಿನ ದ್ವಂದ್ವಾರ್ಥ ಅವಳಿಗೂ ತಿಳಿಯಿತು. ಆದರೂ ಹಲ್ಲು ಕಚ್ಚಿಕೊಂಡು ಸುಮ್ಮನೆ ನಿಲ್ಲುತ್ತಾಳೆ. ಋಷ್, ಹೇಳೆ, ಯಾರ ಜೊತೆ ಹೋಗೋಕೆ ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದೀಯಾ? ಆ ನಿನ್ನ ಹಳೆ ಗಿರಾಕಿ ಜೊತೆ ಹೋಗೋಕಾ ಎಂದದೇ ತಡ. ಹ್ಞೂ ಕಣೋ, ಅವನ ಜೊತೆ ಹೋಗೋಕೆ ಹೀಗೆ ರೆಡಿಯಾಗಿ ಬಂದೆ. ಏನೀಗ ನನ್ನ ಜೀವನ ನನ್ನಿಷ್ಟ, ಅದನ್ನು ಹೇಳೋಕೆ ಕೇಳೋಕೆ ನೀನು ಯಾರು? ನಿಂದೆಷ್ಟಿದೆ ಅಷ್ಟು ನೋಡಿಕೊಂಡು ಹೋಗು ಸಾಕು ಎನ್ನುತ್ತಾಳೆ ಋತ್ವಿ. ಆಗ ತಾನೂ ದವಡೆ ಬಿಗಿದ ಋಷ್, ನಡಿ, ಬೆಳಗ್ಗೆಯಿಂದ ಅದೇನೇನು ಕೆಲಸ ಮಾಡಿದೆಯಾ ತೋರ್ಸು ಬಾರೆ ಎಂದು ಅವಳ ಕೈ ಹಿಡಿದರೆ, ಮುಟ್ಟಿ ಮಾತಾಡಬೇಡ, ದೂರ ಇರು ಎಂದು ಅವನಿಂದ ತನ್ನ ಕೈ ಕೊಸರುತ್ತಾಳೆ ಋತ್ವಿ. ಮತ್ತೆ ಕೋಪದಿಂದ, ಅವನು ಮುಟ್ಟಿದ್ರೆ ಹಲ್ಲು ಕಿರಿತ ಸುಮ್ಮನೆ ಇದ್ದೆ, ಅದೇ ನಾನು ಮುಟ್ಟಿದ್ರೆ ಮಾತ್ರ ನಿಂಗೆ ಉರಿನಾ? ಅವನು ಹೇಗೆ ಮುಟ್ತಾನೆ ಅಂತ ಹೇಳೆ, ನಾನು ಹಾಗೆ ಮುಟ್ತೀನಿ ಎಂದ ಋಷ್ಗೆ, ಹೋಗಿ ಅವನನ್ನೇ ಕೇಳಿ ನೋಡು, ಅವನೇ ಹೇಳಿಕೊಡ್ತಾನೆ. ಒಂದು ಹೆಣ್ಣಿನ ಹತ್ರ ಹೇಗೆ ನಡ್ಕೋಬೇಕು ಅಂತ ಗೊತ್ತಿಲ್ಲದ ಮೇಲೆ ನೀನ್ಯಾವ ಸೀಮೆಯ ಗಂಡಸು ಎಂದು ತಾನು ವ್ಯಂಗ್ಯವಾಗಿ ನಕ್ಕ ಋತ್ವಿ ಆಚೆಗೆ ಹೋದರೆ ಕುದಿಯುತ್ತಲೇ ತಾನು ಅವಳ ಹಿಂದೆಯೇ ಹೋಗುತ್ತಾನೆ ಋಷ್.
ಋಷ್ನ ಪಿ ಎ ಕೆಲಸದ ಜೊತೆಗೆ ಹೃಷಿಕೇಶ್ ಹೇಳಿಕೊಟ್ಟಿದ್ದ ನೀಲೇಶ್ನ ಪ್ರಾಜೆಕ್ಟ್ನ ಕೆಲಸವನ್ನು ಸಹ ಸಾಕಷ್ಟು ಮಾಡಿದ್ದಳು ಋತ್ವಿ. ಉಳಿದವರು ಮಾಡುವ ಕೆಲಸಕ್ಕೆ ಹೋಲಿಸಿದರೆ ಅವಳು ಸ್ವಲ್ಪ ಜಾಸ್ತಿಯೇ ಮಾಡಿದ್ದಳು. ಆದರೂ ಅವಳು ಕಂಪ್ಯೂಟರ್ನಲ್ಲಿ ತಾನು ಮಾಡಿದ ಕೆಲಸದ ಬಗ್ಗೆ ವಿವರಿಸಿ ಹೇಳುತ್ತಿದ್ದರೂ ಅದನ್ನು ಗಮನಿಸಲಿಲ್ಲ ಋಷ್. ಯಾಕಂದರೆ ಹುಡುಗ ಅದಾಗಲೇ ಅವಳನ್ನು ಕಾಡಲು ತೀರ್ಮಾನ ಮಾಡಿದ್ದ. You stupid, ಬೆಳಗ್ಗಿನಿಂದ ಇಷ್ಟೇ ಕೆಲಸ ಮಾಡಿದ್ದ ನೀನು? ನಿನ್ನಂಥ ಮೈಗಳರನ್ನು ಕೆಲಸಕ್ಕೆ ಇಟ್ಟುಕೊಂಡ್ರೆ ನನ್ನ ಕಂಪನಿ ಉದ್ಧಾರ ಆದ ಹಾಗೆ. ಎಲ್ಲೆಲ್ಲಿಂದ ಬಂದು ಬಿಡ್ತೀರ ಇಲ್ಲಿ ಕೆಲಸ ಮಾಡೋದಕ್ಕೆ? ಪ್ರತಿ ತಿಂಗಳು ಸಂಬಳ ಎಣಿಸಿಕೊಳ್ಳುವುದಕ್ಕೆ ಆಗುತ್ತೆ, ಅದಕ್ಕೆ ತಕ್ಕ ಕೆಲಸ ಮಾಡಲು ಆಗಲ್ವಾ? ಊರೆಲ್ಲ ನೋಡಬೇಕು ಅಂತ ಈ ರೀತಿ ಅಲಂಕಾರ ಮಾಡಿಕೊಂಡು ಹುಡುಗರ ಎದುರು ಬಳುಕೋಕೆ ಆಗುತ್ತೆ? ಮೂರು ಹೊತ್ತು ಹುಡುಗರ ಜೊತೆ ಹಲ್ಲು ಕಿರ್ಕೊಂಡು ಟೈಮ್ ಪಾಸ್ ಮಾಡೋಕೆ ಇದು ನಿನ್ನ ಮಾವನ ಮನೆ ಅಲ್ಲ, ಅಥವಾ ನಿನ್ನ ಅಪ್ಪ ದುಡ್ಡು ಪ್ರಿಂಟ್ ಮಾಡಿ ನನಗೆ ಕೊಡ್ತಾ ಇಲ್ಲ. ಇನ್ಮೇಲೆ ಸರಿಯಾಗಿ ಕೆಲಸ ಮಾಡೋದಾದರೆ ಮಾತ್ರ ನಿನಗಿಲ್ಲಿ ಕೆಲಸ, ಇಲ್ಲಾಂದರೆ ನನ್ನ ನಷ್ಟ ತುಂಬಿಕೊಟ್ಟು ಹೋಗ್ತಾ ಇರು. ನಿನಗೆ ಪುಕ್ಸಟ್ಟೆ ಸಂಬಳ ಕೊಡೋಕೆ ನಾನೇನು ಧರ್ಮಛತ್ರ ನಡೆಸುತ್ತಿಲ್ಲ ಎಂದೆಲ್ಲ ಜೋರು ಮಾಡುತ್ತಾನೆ ಋಷ್. ಎದ್ದು ನಿಂತು ಅವನನ್ನೇ ನೋಡುತ್ತಿದ್ದ ಋತ್ವಿ ತಾನು ತಪ್ಪು ಮಾಡಿದ್ದೀನಿ ಎಂದು ತಲೆ ತಗ್ಗಿಸಿಲ್ಲ. ಯಾಕಂದರೆ ಅವಳಿಗೂ ಗೊತ್ತು ಇದು ಅವನು ಬೇಕೆಂದೇ ಹೇಳುತ್ತಿರುವುದೆಂದು. ಅದಕ್ಕಾಗಿ ಅಳುಕದೆ ಅಂಜದೆ ಅವನನ್ನೇ ನೋಡುತ್ತಾ ಅವನು ಬೈದು ಮುಗಿಸಿದ ನಂತರ, ನನ್ನಿಂದ ಇಷ್ಟೇ ಕೆಲಸ ಮಾಡೋಕೆ ಆಗೋದು ಸರ್. ಕೆಲಸ ಬಿಟ್ಟು ಹೋಗು ಅಂದರೆ ಈಗಲೇ ಹೋಗೋಕೆ ನಾನು ರೆಡಿ. ಆದರೆ ನಿಮ್ಮ ನಷ್ಟವನ್ನು ತುಂಬಿಕೊಡಲು ನನ್ನಲ್ಲಿ ಹಣವಿಲ್ಲ ಸರ್, ಅಥವಾ ಸ್ವಲ್ಪ ಸಮಯಾವಕಾಶ ಕೊಡಿ, ಬೇರೆ ಕಡೆ ಕೆಲಸ ಮಾಡಿ ನಿಮ್ಮ ನಷ್ಟವನ್ನು ಮರಳಿ ಕೊಡ್ತೀನಿ ಎನ್ನುತ್ತಾಳೆ. ಆ ಮಾತನ್ನು ಕೇಳಿದ ನಂತರ ಉರಿದೇ ಹೋಗಿತ್ತು ಋಷ್ಗೆ. ಅವನು ಮಾತನಾಡುವ ಮುನ್ನವೇ, ಸರ್ ಹಾಗೆ ನೋಡಿದರೆ ನಮ್ಮ ಋತ್ವಿ ಎಲ್ಲರಿಗಿಂತ ಹೆಚ್ಚು ಕೆಲಸ ಮಾಡಿದ್ದಾಳೆ ಸರ್, ನೀವು ಬೇರೆಯವರ ಕೆಲಸವನ್ನು ಗಮನಿಸಿದರೆ ತಿಳಿಯುತ್ತೆ ಎಂದು ಋಷಿಕೇಶ್ಗೆ ಸರಿಯಾಗಿ ಬಾರಿಸಿದ ಋಷ್, ನಾನು ಮಾತಾಡ್ತಾ ಇರೋದು ಅವಳ ಜೊತೆ, ಮಧ್ಯದಲ್ಲಿ ಮಾತಾಡೋಕೆ ನೀನ್ಯಾರು? ನಮ್ಮಿಬ್ಬರ ಮಧ್ಯೆ ಬರುವ ಪ್ರಯತ್ನ ಮಾಡಿದರೆ ಕೊಂದೇ ಹಾಕ್ತೀನಿ ಮಗನೇ. ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊ ಸಾಕು, ಈ ಕಾಂಟ್ರಾಕ್ಟ್ ಮುಗಿದ ಮೇಲೆ ಹೋಗ್ತಾ ಇರು ಇಲ್ಲಿಂದ ಎಂದು ಗುಡುಗಿದರೆ ಹೃಷಿಕೇಶ್ನ ಜೊತೆಗೆ ಪೂರ್ತಿ ಸ್ಟಾಫ್ ಬೆಚ್ಚುತ್ತಾರೆ. ವಾಮನ್ ಚಟರ್ಜಿ ಕೂಡ ಆಚೆಗೆ ಬಂದು ತಮ್ಮ ಮಗನ ಆರ್ಭಟ ನೋಡುತ್ತಾ ಉಳಿದಾಗ, ಹೃಷಿ ನೀನು ಸುಮ್ಮನೆ ಇರು, ನನಗೆ ಬೀಳಬೇಕಾದ ಪೆಟ್ಟನ್ನು ನೀನು ಪಡೆಯುವುದು ಬೇಡ. ಸರ್, ತಪ್ಪು ಮಾಡಿದ್ದು ನಾನು ಅಂದಮೇಲೆ ನನಗೆ ಹೊಡೀರಿ ಸಾಕು, ಬೇರೆಯವರ ಮೇಲೆ ಕೈ ಮಾಡಬೇಡಿ ಎನ್ನುವ ಋತ್ವಿಯ ಮಾತಿಗೆ ಕೆರಳಿ ಕೆಂಡವಾದ ಋಷ್, ಅವನಿಗೆ ಹೊಡೆದ್ರೆ ನಿಂಗೆ ಉರಿ, ನಿಂಗೆ ಬೈದರೆ ಅವನಿಗೆ ಉರಿ ಅಲ್ವಾ? ಅಷ್ಟೊಂದು ಅಟ್ಯಾಚ್ಮೆಂಟ್ ಏನು ನಿಮ್ಮ ನಡುವಲ್ಲಿ ಎಂದು ವ್ಯಂಗ್ಯವಾಗಿ ನುಡಿದಾಗ, ನನಗೆ ಹೃಷಿಕೇಶ್ ಹಳೆಯ ಫ್ರೆಂಡ್ ಸರ್ ಎನ್ನುತ್ತಾಳೆ ಋತ್ವಿ. ಆಗ ತನ್ನ ವಾಚ್ ನೋಡಿದ ಋಷ್, ಇನ್ಮೇಲೆ ನೀನು ಮಧ್ಯಾಹ್ನದವರೆಗೆ ಮಾತ್ರ ಇಲ್ಲಿ ಕೆಲಸ ಮಾಡಬೇಕು, ಮಧ್ಯಾಹ್ನದ ನಂತರ ಬೇರೆ ಕಡೆ ಕೆಲಸ ಮಾಡಬೇಕು, ಇಲ್ಲಾಂದರೆ ನನ್ನ ದುಡ್ಡನ್ನು ಇಲ್ಲಿಯೇ ಸೆಟಲ್ ಮಾಡಿ ಹೋಗು ಎಂದಾಗ ಋತ್ವಿಯ ಜೊತೆಗೆ ಉಳಿದವರು ಕೂಡ ಕನ್ಸ್ಟ್ರಕ್ಷನ್ ಆಫೀಸ್ನಲ್ಲಿ ಕೆಲಸಕ್ಕೆ ಹೇಳುತ್ತಿದ್ದಾನೆ ಎಂದುಕೊಳ್ಳುತ್ತಾರೆ.
ಋತ್ವಿ ಸರಿ ಸರ್, ಕೆಲಸ ಮಾಡ್ತೀನಿ ಎಂದಾಗ, ಹೇಗೂ ಹನ್ನೆರಡೂವರೆ ಆಯಿತು, ಊಟ ಮಾಡಿಕೊಂಡು ನಡಿ, ಈಗಲೇ ಕರ್ಕೊಂಡು ಹೋಗ್ತೀನಿ, ನಾಳೆಯಿಂದ ಎರಡು ಗಂಟೆಯ ಹೊತ್ತಿಗೆ ನೀನೇ ಅಲ್ಲಿಗೆ ಕೆಲಸಕ್ಕೆ ಹೋಗಬೇಕು ಎಂದ ರುಷ್ಗೆ ಊಟ ಮತ್ತೆ ಮಾಡ್ತೀನಿ ಸರ್ ಎಂದು ತನ್ನ ಬ್ಯಾಗ್ ತೆಗೆದುಕೊಂಡು ಅವನೊಂದಿಗೆ ಹೋಗುವ ಋತ್ವಿ ಎಲ್ಲರಿಗೂ ಬಾಯ್ ಹೇಳಿ ವಾಮನ್ರಿಗೂ ಕೂಡ ಬಾಯ್ ಹೇಳುತ್ತಾಳೆ. ಪೂರ್ತಿ ಆಫೀಸ್ಗೆ ರುಷ್ನ ನಡೆಯಿಂದ ಬೇಸರವಾಗಿತ್ತು. ಅದರಲ್ಲೂ ಹೃಷಿಕೇಶ್ ಇಂದು ತನ್ನ ಮಡದಿಯ ಸೀಮಂತ ಎಂದು ಬಹಳ ಖುಷಿಯಾಗಿದ್ದ. ಅದಕ್ಕೆ ಪೂರ್ತಿ ಆಫೀಸಿನ ಸ್ಟಾಫ್ಗಳನ್ನು ಕರೆದಿದ್ದ. ಅಲ್ಲಿಗೆ ಹೋಗುವ ಸಲುವಾಗಿಯೇ ಇಂದು ಋತ್ವಿ ಮುದ್ದಾಗಿ ರೆಡಿಯಾಗಿ ಬಂದಿದ್ದಳು. ಆದರೆ ರುಷ್ ಋತ್ವಿಗೆ ಬೈದು ಹೃಷಿಕೇಶ್ಗೆ ಹೊಡೆದು ಎಲ್ಲರಿಗೂ ಬೇಸರ ಮಾಡಿದ್ದ. ಕಾರಿನಲ್ಲಿ ಕುಳಿತರೂ ಇಬ್ಬರ ನಡುವೆ ಒಂದೇ ಒಂದು ಮಾತಿಲ್ಲ, ಕತೆಯಿಲ್ಲ. ಸಮಯ ಒಂದರ ಸಮೀಪ ಆಗುವಾಗ ತನ್ನ ಬಾಕ್ಸ್ ತೆರೆದ ಋತ್ವಿ ಪಲಾವ್ ತಿನ್ನಲು ಶುರು ಮಾಡುತ್ತಾಳೆ. ಒಡನೆಯೇ ಬ್ರೇಕ್ ಹಾಕಿದ ರುಷ್ ಅವಳನ್ನೇ ಗುರಾಯಿಸಿ ನೋಡಿದರೆ ಇವಳು ಅವನನ್ನು ನೋಡಿಯೂ ನೋಡದಂತೆ ಬಾಕ್ಸ್ ಖಾಲಿ ಮಾಡುವಾಗ, ಅಹಂಕಾರ ಬಂದು ಮೆರೀತಾ ಇದೆಯಾ ಅಲ್ವೇನೇ, ನಾನು ನಿನ್ನ ಪಕ್ಕವೇ ಇದ್ರೂ ದನ ತಿಂದಂಗೆ ಒಬ್ಳೆ ತಿಂತಾ ಇದೆಯಲ್ಲ ಎಂದು ಜೋರು ಮಾಡುವ ರುಷ್ಗೆ ಹಂದಿಗಳ ಜೊತೆ ಊಟ ಶೇರ್ ಮಾಡಿ ಅಭ್ಯಾಸವಿಲ್ಲ ನನಗೆ ಎನ್ನುತ್ತಾಳೆ ಋತ್ವಿ. ಹೌದಾ, ಆದರೆ ಈ ಹಂದಿಯ ಜೊತೆಗೆ ನಿನ್ನ ದೇಹ ಶೇರ್ ಮಾಡಿದ್ಯಾ ಅನ್ನೋದನ್ನು ಮರಿಬೇಡ ಎಂದು ಅವಳ ಮನಸ್ಸಿಗೆ ಇರಿಯಲು ನೋಡುವ ರುಷ್ಗೆ, ಅದೊಂದು ನನ್ನ ಬಾಳಿನ ಕೆಟ್ಟ ಘಟನೆ, ಆ ರೀತಿಯ ದುರಂತಗಳನ್ನು ನಾನು ನೆನಪಿನಲ್ಲಿ ಇಡಲ್ಲ ಎಂದು ಬಹಳ ಕೂಲಾಗಿಯೇ ಹೇಳುತ್ತಾಳೆ ಋತ್ವಿ. ಅದು ಸರಿ ಬಿಡು, ದಿನಕ್ಕೆ ಎಷ್ಟೋ ಗಂಡಸರನ್ನು ನೋಡುವ ನಿಂಗೆ ನಾನು ನೆನಪಿನಲ್ಲಿ ಉಳಿಯೋದು ಕಷ್ಟವೇ ಎನ್ನುತ್ತಾ ಮತ್ತೆ ಕಾರ್ ಸ್ಟಾರ್ಟ್ ಮಾಡುವ ರುಷ್ಗೆ, ಕರೆಕ್ಟ್, ನನಗೆ ಗಂಡಸರು ಮಾತ್ರವೇ ನೆನಪಿನಲ್ಲಿರೋದು. ಒಂದು ಹೆಣ್ಣಿನ ಜೀವನದಲ್ಲಿ ನಡೆದ ಒಂದು ಕೆಟ್ಟ ಘಟನೆಯನ್ನೇ ಇಟ್ಟುಕೊಂಡು ಅವಳಿಗೆ ಅವಮಾನ ಮಾಡುವ ಗಂಡಸಲ್ಲದ ಗಂಡಸು, ವೇಶ್ಯೆಯ ಮನೆಗೆ ಬರುವ ಗಂಡು ವೇಶ್ಯೆಯರು ನೆನಪಿನಲ್ಲಿ ಉಳಿಯಲ್ಲ ಎನ್ನುವ ಋತ್ವಿ ತನ್ನ ಊಟದ ಜೊತೆಗೆ ಮಾತು ಕೂಡ ಮುಗೀತು ಎನ್ನುವಂತೆ ಬಾಕ್ಸ್ನ ಬ್ಯಾಗ್ ಒಳಗೆ ಹಾಕಲು, ಯಾವಾಗ ನೋಡಿದ್ರೂ ನನ್ನ ಗಂಡಸ್ತನದ ಬಗ್ಗೆ ಮಾತಾಡ್ತೀಯ ಅಲ್ವಾ, ಪ್ರಶ್ನೆ ಮಾಡ್ತೀಯ ಅಲ್ವಾ, ನೀನಾಗಿ ನೀನೇ ನನ್ನ ಕಾಲು ಹಿಡಿದು ಕಣ್ಣೀರು ಹಾಕುವ ಹಾಗೆ ಮಾಡಿಲ್ಲ ಅಂದರೆ ನಾನು ಋಷ್ಯಾಂಕ್ ಚಟರ್ಜಿನೇ ಅಲ್ಲ ಕಣೆ, ನನ್ನನ್ನು ಎದುರು ಹಾಕಿಕೊಂಡು ಬದುಕುವವರಿಗೆ ನರಕ ತೋರಿಸುವ ಜಾಯಮಾನ ನಂದು ಎಂದು ಕ್ರೂರವಾಗಿ ಹೇಳಿದ ರುಷ್ ಕಡೆಗೆ ತುಚ್ಛವಾದ ನಗು ನೀಡಿ ಸುಮ್ಮನಾಗುತ್ತಾಳೆ ಋತ್ವಿ. ಕನ್ಸ್ಟ್ರಕ್ಷನ್ ಆಫೀಸಿಗೆ ಕರೆದುಕೊಂಡು ಹೋಗ್ತಾನೆ ಎಂದುಕೊಂಡಿದ್ದ ಹುಡುಗಿಯ ಹುಬ್ಬು ಬೆಸೆಯುವಂತೆ ಮಾಡಿದ ರುಷ್ ಅವಳನ್ನು ಕರೆದುಕೊಂಡು ಬಂದಿದ್ದು ಕನ್ಸ್ಟ್ರಕ್ಷನ್ ಸೈಟಿಗೆ. ಅವಳು ಪ್ರಶ್ನಾರ್ಥಕವಾಗಿ ತನ್ನನ್ನೇ ನೋಡುವಾಗ, ಯಾವಳೆ ಅವಳು ನನ್ನನ್ನೇ ನೋಡ್ತಾ ಇರೋದು, ಇಳಿಯ ಕೆಳಗೆ ಎನ್ನುತ್ತಾ ಇಳಿದ ರುಷ್ನ ರುಷ್ನ ಜೊತೆಯೇ ಇಳಿದು ಅಲ್ಲಿ ನಡೆಯುತ್ತಿರುವ ಕೆಲಸವನ್ನು ಸಾಲಾಗಿ ಊಟಕ್ಕೆ ಕುಳಿತಿದ್ದ ಕೆಲಸದವರನ್ನು ನೋಡುತ್ತಾ ಸುಮ್ಮನೆ ನಿಲ್ಲುತ್ತಾಳೆ ಋತ್ವಿ. ಆಗ ಗಾರೆ ಕೆಲಸ ಮಾಡುವ ಗುತ್ತಿಗೆದಾರರನ್ನು ಕರೆದು, ಗಾರೆ ಕೆಲಸಕ್ಕೆ ಹೆಣ್ಣಾಳು ಕಡಿಮೆ ಇದ್ದಾರೆ ಅಂತ ಹೇಳಿದ್ಯಲ್ಲ, ನೋಡು ಹೊಸ ಹೆಣ್ಣಾಳನ್ನು ಕರ್ಕೊಂಡು ಬಂದಿದ್ದೀನಿ, ಇನ್ಮೇಲೆ ಡೈಲಿ ಮಧ್ಯಾಹ್ನದ ಹೊತ್ತಿಗೆ ಕೆಲಸಕ್ಕೆ ಬರ್ತಾಳೆ, ಇಲ್ಲಿ ಎಲ್ಲ ಕೂಲಿಯಾಳುಗಳು ಮಾಡುವ ಕೆಲಸವನ್ನೇ ಇವಳು ಮಾಡುತ್ತಾಳೆ, ಅಂದರೆ ನೀನು ಮಾಡಿಸಬೇಕು ಎಂದು ಋತ್ವಿಯತ್ತ ಕೈ ತೋರುತ್ತಾನೆ ರುಷ್.
ಆ ಮಾತನ್ನು ಕೇಳಿ ಋತ್ವಿಯ ಜೊತೆಗೆ ಎಲ್ಲರಿಗೂ ಆಶ್ಚರ್ಯವಾಗಿತ್ತು. ಅದರಲ್ಲೂ ಅಲ್ಲಿ ಕೆಲಸ ಮಾಡುತ್ತಿದ್ದ ಗಾರೆ ಕೆಲಸದವರು, ಯಪ್ಪಾ ಈ ಹುಡುಗಿ ಇಷ್ಟು ಚೆನ್ನಾಗಿದೆ, ಇದು ಗಾರೆ ಕೆಲಸ ಮಾಡುತ್ತಾ, ಕೈ ತೊಳೆದು ಮುಟ್ಟಬೇಕು ಅನ್ನುವಷ್ಟು ಮುದ್ದಾಗಿದೆ ಈ ಹುಡುಗಿ, ಬಿಸಿಲು ಮಳೆ ಅನ್ನದೆ ನಮ್ಮ ಜೊತೆ ಕೆಲಸ ಮಾಡುತ್ತಾ, ನೋಡೋಕೆ ದಂತದ ಬೊಂಬೆ ಹಾಗೆ ನಾಜೂಕಾದ ಈ ಹೆಣ್ಣು ಗಾರೆ ಕೆಲಸನಾ, ಓದಿರುವ ಹುಡುಗಿ ಥರ ಇರುವ ಈ ಹುಡುಗಿ ಕೈಲಿ ಗಾರೆ ಬಾಂಡ್ಲಿ ಹೊರು, ಗಾರೆ ಕಲಸು, ಮರಳು ಜರಡಿ ಹಿಡಿ, ಇಟ್ಟಿಗೆ ಹೊತ್ಕೊಂಡು ಬಾ ಅನ್ನೋಕೆ ಆಗುತ್ತಾ ಎಂದೆಲ್ಲ ಯೋಚಿಸುತ್ತಾ ಸೌಂದರ್ಯದ ಗಣಿಯ ಹಾಗಿರುವ ಋತ್ವಿಯನ್ನೇ ನೋಡುವಾಗ ಮೊದಲು ಆಶ್ಚರ್ಯವಾದರೂ ಹಿಂದೆಯೇ ಗಟ್ಟಿ ಮನಸ್ಸು ಮಾಡಿ ನಿಲ್ಲುತ್ತಾಳೆ ಋತ್ವಿ. ಗಾರೆ ಕೆಲಸದ ಗುತ್ತಿಗೆದಾರ, ಸರ್ ಈ ಹುಡುಗಿ ನೋಡಿದರೆ ನಮ್ಮ ಕೆಲಸ ಮಾಡೋಕೆ ಆಗಲ್ಲ ಅನ್ಸುತ್ತೆ, ನೋಡೋಕೆ ತುಂಬ ನಾಜೂಕಾಗಿದ್ದಾರೆ ಎನ್ನಲು ರುಷ್ ಮಾತನಾಡುವ ಮುನ್ನವೇ, ಹಾಗೆಲ್ಲ ಏನಿಲ್ಲ ಅಣ್ಣ, ಕಷ್ಟಪಟ್ಟು ಮಾಡುವುದಾದರೆ ಯಾವ ಕೆಲಸ ಆದ್ರೇನು, ನೀವು ಹೀಗಲ್ಲ ಹೀಗೆ ಅಂತ ಹೇಳಿಕೊಟ್ರೆ ನಾನು ಕೆಲಸ ಮಾಡ್ತೀನಿ ಎನ್ನುತ್ತಾಳೆ ಋತ್ವಿ. ರುಷ್ ಕಡೆಗೊಮ್ಮೆ ನೋಡಿದ ಗುತ್ತಿಗೆದಾರ, ಸರಿ ಬಾರಮ್ಮ ಎಂದಾಗ ರುಷ್ನ ಕಾರಿನೊಳಗಿಂದ ತನ್ನ ಬ್ಯಾಗ್ ತೆಗೆದುಕೊಂಡ ಋತ್ವಿ ಅವನ ಹಿಂದೆ ಹೆಜ್ಜೆ ಹಾಕುವಾಗ, ಲೇ ಇವಳೇ ಎಂದು ಕರೆಯುವ ರುಷ್ ತಿರುಗಿ ನೋಡಿದ ಹುಡುಗಿಗೆ ಆಲ್ the best ಎಂದು ವ್ಯಂಗ್ಯವಾಗಿ ಹೇಳಿದಾಗ thank you sir ಎಂದು ಆತ್ಮವಿಶ್ವಾಸದಿಂದಲೇ ನುಡಿಯುತ್ತಾಳೆ ಋತ್ವಿ. ಈ ಇಟ್ಟಿಗೆಗಳನ್ನು ಮೊದಲನೇ ಮಹಡಿಯಲ್ಲಿ ಜೋಡಿಸಬೇಕು ಕಣಮ್ಮ, ಇವರೆಲ್ಲ ತಲೆಯ ಮೇಲೆ ಹೊರುವಂತೆಯೇ ಹೊರಬೇಕು, ಇದು ಸಿಮೆಂಟ್ ಇಟ್ಟಿಗೆ ಆದ್ರಿಂದ ಒಂದು ಸಲಕ್ಕೆ ಒಂದನ್ನೇ ಹೊರಲು ಆಗೋದು ಎಂದ ಮೇಸ್ತ್ರಿಯ ಮಾತಿಗೆ ಸರಿಯಣ್ಣ ಎಂದ ಋತ್ವಿ ತನ್ನ ಎಡಭುಜದಿಂದ ದುಪಟ್ಟವನ್ನು ಸೆರಗಿನ ಹಾಗೆ ಇಳಿಬಿಟ್ಟು ಅವಳು ಬಗ್ಗಿದರೂ ದೇಹ ಕಾಣದಂತೆ ಸೊಂಟದ ಸುತ್ತ ಕಟ್ಟಿ ಇಟ್ಟಿಗೆಗಾಗಿ ತಲೆ ನೀಡಿದಾಗ ಬರೀ ನೆತ್ತಿಯ ಮೇಲೆ ಇಟ್ಟರೆ ನೋವಾಗುತ್ತೆ ಎನ್ನುತ್ತಾ ಅವಳಿಗೊಂದು ಬಟ್ಟೆ ಕೊಡುವ ಹೆಂಗಸಿಗೆ thanks aunty ಎಂದು ಸುಂದರ ನಗುವನ್ನು ನೀಡಿ ಇಟ್ಟಿಗೆ ಹೊರಲು ಶುರು ಮಾಡುತ್ತಾಳೆ ಋತ್ವಿ. ಅಲ್ಲಿಂದ ಒಂದೇ ಒಂದು ಹೆಜ್ಜೆ ಕದಲದ ರುಷ್ ಬಿಸಿಲಿನಲ್ಲಿ ಇಟ್ಟಿಗೆ ಹೊರುತ್ತಿದ್ದ ಹೆಣ್ಣನ್ನೇ ನೋಡುತ್ತಾ ಕುಳಿತು ಬಿಡುತ್ತಾನೆ. ಮೊದಮೊದಲು ಏನೂ ಅನಿಸದೆ ಹೋದರೂ ತದನಂತರ ಮೆಟ್ಟಿಲು ಹತ್ತಿ ಇಳಿದು ಋತ್ವಿಗೆ ಕಾಲೆಲ್ಲ ನೋವು ಸೆಳೆತ ಶುರುವಾದರೆ ನೆತ್ತಿ ಕೂಡ ಉರಿಯಲು ಶುರುವಾಗಿ ಹೋಗಿತ್ತು. ಆದರೂ ಸೋಲುವ ಜಾಯಮಾನವಲ್ಲ ಅವಳದ್ದು. ನೋಡ ನೋಡುತ್ತಿದ್ದಂತೆ ನಾಲ್ಕು ಗಂಟೆಯಾಗಿ ಅವರೆಲ್ಲರಿಗೂ ಕಾಫಿ ಬಿಸ್ಕೆಟ್ ಕೊಡುವಂತೆ ಅವಳಿಗೂ ಕೊಟ್ಟಾಗ ಅವರ ಜೊತೆಯೇ ಕುಳಿತು ತಿನ್ನುತ್ತಿದ್ದ ಋತ್ವಿ ಬಿಸಿಲಿನ ಝಳಕ್ಕೆ ಮುಖದ ಮೇಲೆಲ್ಲ ಹರಿದ ಬೆವರನ್ನು ಒರೆಸುತ್ತಾ ರುಷ್ನ ಕಡೆಗೆ ನೋಡಲು, ಈ ಸುಡುವ ಬಿಸಿಲಿನಲ್ಲಿ ಕೆಲಸ ಮಾಡಿ ಮುಖವೆಲ್ಲ ಹೇಗೆ ಆಗಿದೆ ನೋಡು, ಒಂದೇ ಒಂದು ಸಲ ನನಗೆ ಈ ಕೆಲಸ ಮಾಡಲು ಆಗಲ್ಲ ಅಂತ ಹೇಳೇ ಇವಳೆ, ಈಗಲೇ ಮನೆಗೆ ಕರ್ಕೊಂಡು ಹೋಗ್ತೀನಿ. ಇದೆಲ್ಲ ಬೇಕಾ ನಿಂಗೆ, ನಿನ್ನನ್ನು ಈ ರೀತಿ ನೋಡೋಕ್ಕೆ ನನ್ನಿಂದಲೇ ಆಗ್ತಾ ಇಲ್ಲ ಎಂದು ರುಷ್ ಮನದಲ್ಲೇ ನುಡಿದರೆ, ಸ್ವಂತ ಮನೆಯಲ್ಲೇ ಕೆಲಸದ ಆಳಿನ ಜೀವನ ಮಾಡಿರುವ ನನಗೆ ಇಲ್ಲಿ ಮೈ ಬಗ್ಗಿಸಿ ದುಡಿಯುವುದು ಕಷ್ಟವಲ್ಲ ಬಿಡು, ಅದರಲ್ಲೂ ನಿನ್ನೆದುರು ಸೋಲುವ ಮಾತೇ ಇಲ್ಲ, ಅದು ಸತ್ತರೂ ಸರಿಯೇ ಎಂದುಕೊಳ್ಳುತ್ತಾಳೆ ಋತ್ವಿ.
ಸಂಜೆ ಐದು ಗಂಟೆಯ ಹೊತ್ತಿಗೆ ತನಗೆ ಬಂದ ಕರೆ ಸ್ವೀಕರಿಸಿದ ಋತ್ವಿ, ಬರ್ತೀನಿ ಋಷಿ, ನೀನು ಅಡ್ರೆಸ್ ಸೆಂಡ್ ಮಾಡು ಸಾಕು, ಆರೂವರೆಗೆ ತಾನೇ ಗ್ಯಾರಂಟಿ ಬರ್ತೀನಿ ಎಂದು ಕಾಲ್ ಕಟ್ ಮಾಡಿದಾಗ ಅವಳ ಮಾತನ್ನು ಕೇಳಿಸಿಕೊಂಡ ಋಷ್ ಮನದಲ್ಲೇ ಮತ್ತೊಂದು ಯೋಜನೆಯನ್ನು ರೆಡಿ ಮಾಡಿದ್ದ. ಐದೂವರೆಯ ಹೊತ್ತಿಗೆ ಅವರೆಲ್ಲ ಕೆಲಸದ ಸಾಮಗ್ರಿಗಳನ್ನು ತೊಳೆದು ತೆಗೆದಿಡುವಾಗ, ನೀವೆಲ್ಲ ಹೋಗಿ, ಆ ಕೆಲಸವನ್ನು ಇವಳು ಮಾಡ್ತಾಳೆ, ಹಾಗೆ ಆರೂವರೆಗೆ ಬರುವ ಮರಳು ಲೋಡನ್ನು ಇವಳೇ ಅನ್ಲೋಡ್ ಮಾಡಿಸಿ ಹೋಗುತ್ತಾಳೆ ಎನ್ನುತ್ತಾನೆ ಋಷ್. ಒಡನೆಯೇ ಋಷ್ನ ಬಳಿ ಬರುವ ಋತ್ವಿ, ಸರ್ ಆರೂವರೆಯವರೆಗೂ ಇರುವುದಕ್ಕೆ ಆಗಲ್ಲ ಸರ್, ಅದಲ್ಲದೆ ಎಂಟು ಗಂಟೆಯ ಹೊತ್ತಿಗೆ ಅಕ್ಕ ಬೇರೆ ಬರ್ತಾಳೆ ಎಂದು ಮನವಿ ಮಾಡಿದರೆ ಋಷ್, ಅದೆಲ್ಲ ನನಗೆ ಗೊತ್ತಿಲ್ಲ, ಒಂದೋ ನಾನು ಹೇಳುವ ಕೆಲಸ ಮಾಡು ಅಥವಾ ನನ್ನ ದುಡ್ಡು ಮಡಗಿ ಹೋಗ್ತಾ ಇರು ಎಂದು ಒರಟಾಗಿ ಹೇಳಿದಾಗ ಋತ್ವಿ, ಸರ್ ನಾನು ಆರೂವರೆ ಹೊತ್ತಿಗೆ ಎಲ್ಲಿಗೋ ಹೋಗಬೇಕು ಎಂದರು. ನನ್ನ ಕೆಲಸ ಮುಗಿಸಿ ನೀನು ಎಲ್ಲಿಗಾದರೂ ಹೋಗು, ಯಾರ ಜೊತೆಗಾದರೂ ಹೋಗು, ಇಲ್ಲಾಂದರೆ ನಾನು ಹೇಳಿದ ಹಾಗೆ ದುಡ್ಡು ಮಡಗು ಎಂದು ಮತ್ತೊಮ್ಮೆ ಗತ್ತಿನಲ್ಲೇ ಹೇಳುತ್ತಾನೆ ಋಷ್. ಅವನಿಗೇನೊಂದು ಹೇಳದೆ ಹಿಂತಿರುಗಿ ಹೋಗುವ ಋತ್ವಿ ಗಾರೆ ಕೆಲಸದ ಸಾಮಗ್ರಿಗಳನ್ನು ತೊಳೆಯಲು ಆರಂಭಿಸುತ್ತಾಳೆ. ಎಷ್ಟಾದರೂ ಸೋಲಲ್ಲ ಅಲ್ವಾ ಎಂದು ಇವನು ನುಡಿದರೆ, ಸತ್ತರೂ ಸರಿಯೇ ನಿನ್ನೆದುರು ಮಾತ್ರ ಸೋಲಲ್ಲ ಎನ್ನುತ್ತಾಳೆ ಅವಳು. ಕತೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ.